ನಮಸ್ತೆ, ನೀವು ನೋಡ್ತಾ ಇದ್ದೀರಾ ವಿಜಯ ಕರ್ನಾಟಕ. ನಾನು ರಕ್ಷಾ ಕೋಟ್ಯಾನ್. ನಮ್ಮ ಹೊಟ್ಟೆ ಚೆನ್ನಾಗಿದ್ದಾಗಷ್ಟೇ ನಮ್ಮ ಆರೋಗ್ಯ ಚೆನ್ನಾಗಿರ್ಲಿಕ್ಕೆ ಸಾಧ್ಯ ಆಗುತ್ತೆ. ಯಾಕಂದ್ರೆ ನಾವು ಏನು ಆಹಾರವನ್ನ ತೆಗೆದುಕೊಳ್ತೀವಿ, ನಮ್ಮ ಗಟ್ ಹೆಲ್ತ್ ಯಾವ ರೀತಿಯಾಗಿರುತ್ತೆ ಅನ್ನೋದ್ರ ಮೇಲೆ ನಮ್ಮ ಓವರ್ ಆಲ್ ಬಾಡಿಯ ಹೆಲ್ತ್ ಡಿಪೆಂಡ್ ಆಗಿರುತ್ತೆ. ಹಾಗಿದ್ರೆ ಈ ಗಟ್ ಹೆಲ್ತ್ ಅನ್ನ ಮೇಂಟೈನ್ ಮಾಡೋದು ಹೇಗೆ? ಅಥವಾ ನಮ್ಮ ಹೊಟ್ಟೆಯ ಆರೋಗ್ಯ ಸರಿ ಇಲ್ಲದೆ ಇದ್ರೆ ಅಥವಾ ಜೀರ್ಣಾಂಗ ವ್ಯವಸ್ಥೆಯಲ್ಲಿ ಏನಾದರೂ ಒಂದ್ ಸ್ವಲ್ಪ ಏರ್ಪೇರಾದ್ರೆ ಯಾವೆಲ್ಲ ಸಮಸ್ಯೆ ಬರಬಹುದು, ಇದಕ್ಕೆ ಕಾರಣ ಏನು ಅನ್ನೋದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಮತ್ತೆ ನಮ್ಮ ಒಂದಿಷ್ಟು ಪ್ರಶ್ನೆಗಳಿಗೆ ಉತ್ತರವನ್ನ ನೀಡಿದ್ದಾರೆ ರಾಮಯ್ಯ ಮೆಮೋರಿಯಲ್ ಹಾಸ್ಪಿಟಲ್ ಹಾಗೇನೆ ಮೆಡಿಕಲ್ ಕಾಲೇಜ್ನ ಮೆಡಿಕಲ್ ಗ್ಯಾಸ್ಟ್ರೋಎಂಟ್ರಾಲಜಿ ವಿಭಾಗದ ಹೆಚ್ ಡಿ ಹಾಗೇನೆ ಕನ್ಸಲ್ಟೆಂಟ್ ಆಗಿರುವಂತಹ Dr. Harshavardhan Rao ಬಿ ಅವರು. ಡಾಕ್ಟರ್, ಒಂದ್ ವೇಳೆ ನಮ್ಮ ಜೀರ್ಣಾಂಗ ವ್ಯವಸ್ಥೆ ಸರಿ ಇಲ್ಲ, ನಮ್ಮ ಹೊಟ್ಟೆಯ ಆರೋಗ್ಯದಲ್ಲಿ ಏನೋ ಒಂಚೂರು ಏರ್ಪೇರ್ ಆಗಿದೆ ಅಂದಾಗ ಯೂಶಲಿ ಯಾವೆಲ್ಲ ಸಿಂಪ್ಟಮ್ಸ್ ಅಂದ್ರೆ ಲಕ್ಷಣಗಳು ಕಾಣಿಸ್ಕೊಳ್ಳುತ್ತೆ?
ನಮ್ದು ಡೈಜೆಸ್ಟಿವ್ ಹೆಲ್ತ್ ಸರಿ ಇಲ್ಲ ಅಂದ್ರೆ ಸ್ವಲ್ಪ ಕಾರ್ಡಿನಲ್ ಸಿಂಪ್ಟಮ್ಸ್ ಇರುತ್ತೆ. ಫಸ್ಟ್ ಸಿಂಪ್ಟಮ್ ಬರೋದು ಹೊಟ್ಟೆ ನೋವು. ಹೊಟ್ಟೆ ನೋವು ಯಾವಾಗಾದ್ರೂ ಬರ್ಬೋದು. ಹೊಟ್ಟೆ ನೋವು ಯೂಶ್ವಲಿ ಖಾಲಿ ಹೊಟ್ಟೆಯಲ್ಲಿ ಫುಡ್ ಆದ್ಮೇಲೆ ಇದ್ರೆ ನಾವು ಡೈಜೆಸ್ಟಿವ್ ಹೆಲ್ತ್ ಇಂದ ಬರ್ತಾ ಇದೆ ಅಂತ ಹೇಳ್ಬೋದು. ಸೆಕೆಂಡು, ಹೊಟ್ಟೆ ಉಬ್ಬರ ಆಗ್ಬೋದು. ಊಟ ಆದ್ಮೇಲೆ ಇಮಿಡಿಯೇಟ್ಲಿ ಬ್ಲೋಟಿಂಗ್ ಫೀಲಿಂಗು, ಹೊಟ್ಟೆ ಸ್ವೆಲ್ಲಿಂಗ್ ಆಗೋದು, ಅದು it is a sign of poor digestive health. ಮೂರನೇದು ವಾಮಿಟಿಂಗ್ ಸೆನ್ಸೇಷನ್, ನಾಸಿಯಾ ಬರೋದು ಕಾಮನ್ ಆಗಿ, ಎಸ್ಪೆಷಲಿ ಫುಡ್ ಆದಮೇಲೆ, is reflective of poor digestive health. Motions ಅಲ್ಲಿ ಚೇಂಜ್ ಆಗೋದು is another symptom of poor digestive health. Constipation ಅಂದರೆ ಮೋಷನ್ ಸರಿಗಾಗಲ್ಲ, ಇನ್ಕಂಪ್ಲೀಟ್ ಕ್ಲಿಯರ್ ಆಗೋದು, ಇಲ್ಲಾಂದ್ರೆ ಲೂಸ್ ಮೋಷನ್ಸ್ ಬಿಟ್ಬಿಟ್ಟು ಬರೋದು is a sign that digestion ಸರಿ ಆಗ್ತಾ ಇಲ್ಲ.
ನಮ್ಮ ಡೈಜೆಸ್ಟಿವ್ ಹೆಲ್ತ್ ಚೆನ್ನಾಗಿರ್ಬೇಕು ಅಂತ ಹೇಳಿದ್ರೆ ಯಾವೆಲ್ಲ ಪ್ರಿವೆಂಟಿವ್ ಮೆಷರ್ಸ್ ಅಂದ್ರೆ ಮುಂಜಾಗ್ರತಾ ಕ್ರಮವನ್ನ ನಾವು ತೆಗೆದುಕೊಳ್ಬೇಕಾಗತ್ತೆ ಡಾಕ್ಟರ್?
ನಮ್ದು ಡೈಜೆಸ್ಟಿವ್ ಹೆಲ್ತ್ ಪ್ರಿವೆಂಟ್ ಇದು ಇಡಕ್ಕೆ, ಹೆಲ್ತಿ ಆಗಿಡಕ್ಕೆ ಸ್ವಲ್ಪ ಮೆಷರ್ಸ್ ಇರುತ್ತೆ, ಪ್ರಿವೆನ್ಷನ್ ಮೆಷರ್ಸ್ ಇರುತ್ತೆ. ಫಸ್ಟ್ ಇರೋದು ಅದರಲ್ಲಿ ಡಯಟ್. ಡಯಟ್ ಬಗ್ಗೆ ಇದು ನಾವು ಜಾಸ್ತಿ ಫೈಬರ್ ತಗೊಳ್ಬೇಕು, ಫ್ರೂಟ್ಸ್ ವೆಜಿಟೇಬಲ್ಸ್ ಜಾಸ್ತಿ ತಗೊಳ್ಬೇಕು, as much as possible processed food ಕಡಿಮೆ ಮಾಡಬೇಕು. ಏನಾದರೂ ಪ್ಯಾಕೆಟಲ್ಲಿ ಬಂದರೆ, ಪ್ಯಾಕೇಜಿಂಗಲ್ಲಿ ಬಂದರೆ ಅದು ಡೈಲಿ ತೊಗೊಂಡಿದ್ರೆ ಡೆಫಿನೆಟ್ಲಿ ತೊಂದರೆ ಆಗ್ಬೋದು ಫ್ಯೂಚರಲ್ಲಿ. ಸೆಕೆಂಡು ನಮ್ಮದು physical activity, exercise. Physical activity ನಾವು ನಾರ್ಮಲಿ ಈಗ ಮಾಡ್ತಾ ಇಲ್ಲ, ಯಾಕಂದರೆ ಈಗ ವರ್ಕ್ ಫ್ರಮ್ ಹೋಮ್ ಇದೆ, ಡೆಸ್ಕ್ ಜಾಬ್ಸ್ ಜಾಸ್ತಿ ಇದೆ, ನಮ್ಮದು ಅಷ್ಟು ಓಡಾಡೋದು ಕಡಿಮೆ ಆಗಿದೆ. ಸೊ ಅದು ನಾವು ಸ್ವಲ್ಪ ನೋಡ್ಕೊಳ್ಬೇಕು. ಡೆಡಿಕೇಟೆಡ್ ಟೈಮ್ ಇರಬೇಕು every day for some physical activity. Even walking fifteen minutes also is good enough. Next ಇರೋದು ಸ್ಲೀಪ್. ನಾವು ಸ್ಲೀಪ್ ಯಾವಾಗಲೂ ಗ್ರಾಂಟೆಡ್ ತೊಗೊಳ್ತೀವಿ ಏನು ಸರಿಗೆ. First thing to reduce in stressful times sleep. So ನಾವು ಸ್ಲೀಪ್ ಸ್ವಲ್ಪ ಮೇಂಟೈನ್ ಮಾಡಬೇಕು, ಸ್ಲೀಪ್ ಸ್ಕೆಡ್ಯೂಲ್ ಮೇಂಟೈನ್ ಮಾಡಬೇಕು, minimum six to eight hours sleep ತೊಗೊಳ್ಬೇಕು. ಫೈನಲಿ ಸ್ಟ್ರೆಸ್ ಮ್ಯಾನೇಜ್ಮೆಂಟಲ್ಲೂ ನೋಡಬೇಕು. ಸೊ ಇದೆಲ್ಲ ನಾವು ಲೈಫ್ ಸ್ಟೈಲ್ ಅಂತ ಹೇಳ್ತೀವಿ. ಲೈಫ್ ಸ್ಟೈಲ್ ನಮ್ಗೆ ನೋಡ್ಕೊಂಡಿದ್ರೆ ಡೆಫಿನೆಟ್ಲಿ ನಮ್ಮದು ಡೈಜೆಸ್ಟಿವ್ ಹೆಲ್ತು ಇಂಪ್ರೂವ್ಮೆಂಟ್ ಬರ್ತಾ ಹೋಗುತ್ತೆ.
ಇತ್ತೀಚೆಗಂತೂ ಸ್ಟ್ರೆಸ್ ಜನರಲ್ಲಿ ಹೆಚ್ಚಾಗ್ತಾನೆ ಇದೆ. ಸೊ ಈ ಒತ್ತಡ ಹೆಚ್ಚಾಗೋದ್ರಿಂದಾಗಿ ತುಂಬಾ ಜನರು ಒತ್ತಡ ರಿಲೀಫ್ ಆಗ್ಬೇಕು ಅಥವಾ ಸ್ಟ್ರೆಸ್ ರಿಲೀಫ್ ಆಗ್ಬೇಕು ಅಂತ ಹೇಳ್ಬಿಟ್ಟು ಹೆಚ್ಚು ಟೀ ಕಾಫಿಯನ್ನ ಕುಡಿತಾರೆ, ಆಲ್ಕೋಹಾಲ್ ಸೇವನೆ ಮಾಡ್ತಾರೆ, ಸ್ಮೋಕಿಂಗ್ ಅನ್ನ ಮಾಡ್ತಾರೆ. ಸೊ ಈ ಎಲ್ಲ ಅಭ್ಯಾಸಗಳು ನಮ್ಮ ಗಟ್ ಹೆಲ್ತ್ ಮೇಲೆ ಪರಿಣಾಮವನ್ನ ಬೀರುತ್ತಾ? ಅಂದ್ರೆ ಹೆಚ್ಚು ಟೀ ಕಾಫಿ ಕುಡಿಯೋದ್ರಿಂದ, ಹೆಚ್ಚು ಆಲ್ಕೋಹಾಲ್ ಸೇವನೆ ಮಾಡೋದ್ರಿಂದ ಅಥವಾ ಸ್ಮೋಕಿಂಗ್ ಮಾಡೋದ್ರಿಂದಾಗಿ ಅದು ನಮ್ಮ ಗಟ್ ಹೆಲ್ತ್ ಅನ್ನ ಹಾಳು ಮಾಡುತ್ತಾ ಹೇಗೆ?
ಕಾಫಿ, ಆಲ್ಕೋಹಾಲ್, ಸ್ಮೋಕಿಂಗಲ್ಲಿ ಡೆಫಿನೆಟ್ಲಿ ಗಟ್ ಹೆಲ್ತ್ಗೆ ಪ್ರಾಬ್ಲಮ್ ಬರ್ಬೋದು. ಫಸ್ಟ್ ನಾನು ಹೋಗ್ತೀನಿ ಆಲ್ಕೋಹಾಲ್ದು. Alcohol has multiple effects. ಎಲ್ಲ organs of the body can be affected by alcohol. ಆದರೆ ಡಿರೆಕ್ಟ್ ಎಫೆಕ್ಟ್ ಆಗೋದು ನಮ್ಮದು ಸ್ಟಮಕ್ ಲೈನಿಂಗು ಮತ್ತು ಲಿವರು ಮತ್ತು ಪ್ಯಾಂಕ್ರಿಯಸ್ಗೆ. ಯಾಕಂದರೆ ಇದು ಆಲ್ಕೋಹಾಲ್ ನಮ್ಮ ಬಾಡಿಯಲ್ಲಿ ಬಂದು ಡಿಟಾಕ್ಸಿಫೈ ಆಗೋದು ಲಿವರ್ ಆ್ಯಂಡ್ ಪ್ಯಾಂಕ್ರಿಯಾಸ್ ಇಂದ. So direct effect of alcohol ಬರೋದು ಲಿವರ್ ಆ್ಯಂಡ್ ಪ್ಯಾಂಕ್ರಿಯಾಸ್ ಇಂದ. ಲಿವರಿಗೆ ಡ್ಯಾಮೇಜ್ ಆಗ್ಬೋದು, ಪ್ಯಾಂಕ್ರಿಯಾಸಿಗೆ ಡ್ಯಾಮೇಜ್ ಆಗಿ ಪ್ಯಾಂಕ್ರಿಯಟೈಟಿಸ್ ಆಗ್ಬೋದು, ಸ್ಟಮಕ್ ಲೈನಿಂಗಿಗೆ ಡ್ಯಾಮೇಜ್ ಆಗಿ ಅಲ್ಸರು ಆಗ್ಬೋದು. ನೆಕ್ಸ್ಟ್ ಬರೋದು ಟೀ ಕಾಫಿ. ಟೀ ಕಾಫಿಯಲ್ಲಿ ಕ್ಯಾಫೀನ್ ಇರುತ್ತೆ. ಟೀ ಕಾಫಿಯಿಂದ ಸ್ವಲ್ಪ ಸ್ಟಮಕ್ ಲೈನಿಂಗಿಗೆ ಇರಿಟೇಷನ್ ಬರ್ಬೋದು, ಹೊಟ್ಟೆ ನೋವು, ಉರಿ ಆಗೋದು, ಎದೆ ಉರಿ ಆಗೋದು, ವಾಮಿಟಿಂಗು, ಅದೆಲ್ಲ is possible with excessive intake of coffee and tea. So ಇದೆಲ್ಲ ವಿದಿನ್ ಲಿಮಿಟ್ಸ್ ಇಟ್ಟಿದ್ರೆ ಡೆಫಿನೆಟ್ಲಿ ಇದು ನಾವು ಇದೆಲ್ಲ ಸೈಡ್ ಎಫೆಕ್ಟ್ಸ್ ಪ್ರಿವೆಂಟ್ ಮಾಡ್ಬೋದು. Alcohol is a definite no. Finally, smoking. Smoking is bad across the board. ಎಲ್ಲ the digestive ಡಿಸೀಸಿಗೆ ಪ್ಲಸ್ ಲಂಗ್ ಹೆಲ್ತಿಗೆ ಪ್ಲಸ್ ಕಾರ್ಡಿಯಾಕಿಗೆ ಎಲ್ಲದಕ್ಕೂ ಸ್ಮೋಕಿಂಗ್ ಇಫೆಕ್ಟ್ ಬರುತ್ತೆ. So smoking has to stop. It has a direct effect on our stomach lining as well as liver.
ನಮ್ಮ ಜೀರ್ಣಾಂಗ ವ್ಯವಸ್ಥೆ ಚೆನ್ನಾಗಿರ್ಬೇಕು ಅಂತ ಹೇಳಿದ್ರೆ ನಾರಿನಾಂಶ ಇರುವಂತ ಆಹಾರವನ್ನ ತೆಗೆದುಕೊಳ್ಬೇಕು, ಅಂದ್ರೆ ಫೈಬರ್ ಇರುವಂತ ಫುಡ್ ಅನ್ನ ತಗೋಬೇಕು ಅನ್ನೋದು ನಮ್ಗೆ ಕಾಮನ್ ಆಗಿ ಗೊತ್ತಿರುತ್ತೆ. ಆದ್ರೆ ಯಾವ ಒಂದಿಷ್ಟು ಪರ್ಟಿಕ್ಯುಲರ್ ಫುಡ್ ಅನ್ನ ನೀವು ರೆಕಮೆಂಡ್ ಮಾಡ್ತೀರಾ ಡಾಕ್ಟರ್? ಅಂದ್ರೆ ಇದರಲ್ಲಿ ಫೈಬರ್ ಜಾಸ್ತಿ ಇದೆ, ಈ ಒಂದು ನಾರಿನಾಂಶ ಇರುವಂತ ಆಹಾರವನ್ನ ನೀವು ಹೆಚ್ಚು ಸೇವನೆ ಮಾಡಿದ್ರೆ ಇನ್ನೂ ಒಳ್ಳೇದು ಅನ್ನೋ ಅನ್ನೋ ರೀತಿಯಲ್ಲಿ, ಅಂದ್ರೆ ಯಾವೆಲ್ಲ ಫುಡ್ ಅನ್ನ ನೀವು ರೆಕಮೆಂಡ್ ಮಾಡ್ತೀರಾ?
High fiber is always better. ನಮ್ಮದು ಫುಡ್ಡಲ್ಲಿ ಆದಷ್ಟು ಫೈಬರ್ ಇದ್ದರೆ ನಮ್ಮ ಗಟ್ ಹೆಲ್ತ್ಗೆ ಇಂಪ್ರೂವ್ಮೆಂಟ್ ಬರುತ್ತೆ. ನಮ್ಮ ಇಂಟೆಸ್ಟೈನಲ್ಲಿ ನಾರ್ಮಲ್ ಬ್ಯಾಕ್ಟೀರಿಯಾ ಇರುತ್ತೆ. ಆ ನಾರ್ಮಲ್ ಬ್ಯಾಕ್ಟೀರಿಯಾ ನಮ್ಮ ಡೈಜೆಷನ್ ಪ್ರಾಸೆಸ್ಸಿಗೆ ತುಂಬ ಇಂಪಾರ್ಟೆಂಟ್. ಸೊ ಆ ನಾರ್ಮಲ್ ಬ್ಯಾಕ್ಟೀರಿಯಾ ಮೇಂಟೈನ್ ಮಾಡೋಕ್ಕೆ ನಾವು ಫೈಬರ್ ಕೊಡೋದು. ಫೈಬರಿಗೆ ನಾವು ಪ್ರೀಬಯೋಟಿಕ್ ಅಂತ ಹೇಳ್ತೀವಿ. ಪ್ರೀಬಯೋಟಿಕ್ ಅಂದರೆ it is required by the bacteria in the intestine to grow. So fiber foods ಯಾವ್ದಿರುತ್ತೆ?
Few fiber foods is important. First is whole grains. ನಾವು ಹೋಲ್ ಗ್ರೇನ್ಸ್ ಯೂಸ್ ಮಾಡಿದ್ರೆ, ಓಟ್ಸ್ ಯೂಸ್ ಮಾಡಿದ್ರೆ ಸ್ವಲ್ಪ ಫೈಬರ್ ನಾವು ಇನ್ಕ್ಲೂಡ್ ಮಾಡ್ಬೋದು. ಫ್ರೂಟ್ಸ್ ಅಂಡ್ ವೆಜಿಟಬಲ್ಸ್, ಫ್ರೂಟ್ಸ್ ಅಲ್ಲಿ ಯಾವುದು ಹೈ ಫೈಬರ್ ಇರೋದು, ಕಿವೀಸ್, ಡ್ರ್ಯಾಗನ್ ಫ್ರೂಟ್, ಸ್ವಲ್ಪ ನಮ್ದು ಡ್ರೈ ಫ್ರೂಟ್ಸು ಎಲ್ಲದರಲ್ಲಿ ಇದು ಫೈಬರ್ ಜಾಸ್ತಿ ಇರುತ್ತೆ. ನಟ್ಸ್ ಅಲ್ಲಿ ಜಾಸ್ತಿ ಇರುತ್ತೆ, ಬೆರೀಸ್ ಅಲ್ಲಿ ಜಾಸ್ತಿ ಇರುತ್ತೆ. Chia seeds is another source of very good fiber. One tablespoon of chia seeds ಅಲ್ಲಿ ಫೈಬರ್ ನೋಡಿದ್ರೆ it is more than ನಮ್ದು ಆಪಲ್, ಬನಾನಾ ಎಲ್ಲ ಫೈವ್ ಫ್ರೂಟ್ಸ್ ಅಲ್ಲಿ ಜಾಸ್ತಿ ಇಂದ ಜಾಸ್ತಿ ಇರುತ್ತೆ chia seeds. So including one spoon of tablespoon of chia seeds every day will give you lot of fiber.
Natural digestive remedies ಬಗ್ಗೆ ತಿಳಿಸ್ಕೊಡಿ ಡಾಕ್ಟರ್.
ನ್ಯಾಚುರಲ್ ಡೈಜೆಸ್ಟಿವ್ ರೆಮಿಡೀಸ್ ಅಂದ್ರೆ the most important is ginger. Ginger ಇದರಿಂದ ನಮ್ದು ನಮ್ದು normal gut bacteria flora improvement ಬರುತ್ತೆ, ಹೆಲ್ತಿ ಆಗುತ್ತೆ. ಸೊ ಜಿಂಜರ್ ಟೀ ಲೆಮನ್ ಹಾಕ್ಬಿಟ್ಟು ಸ್ವಲ್ಪ ಗ್ರೀನ್ ಟೀ ಮಾಡಿ ತಗೊಳ್ಳೋದು ಒಳ್ಳೇದು. ಹೊಟ್ಟೆ ನೋವು ಇರುವಾಗ ಪೆಪ್ಪರ್ಮೆಂಟ್ ಪೆಪ್ಪರ್ಮೆಂಟ್ ಟೀ ಅಂತ ಬರುತ್ತೆ, ಗ್ರೀನ್ ಟೀ ಬರುತ್ತೆ, ಅದರಿಂದನೂ ಹೊಟ್ಟೆ ನೋವು ಕಡಿಮೆ ಆಗ್ಬೋದು. ಯಾಕಂದ್ರೆ ಪೆಪ್ಪರ್ಮೆಂಟ್ ಇಂದ ಮಸಲ್ಸ್ ರಿಲ್ಯಾಕ್ಸ್ ಆಗುತ್ತೆ ಹೊಟ್ಟೆದು, ಕರುಳಿದ್ದು. So that is another natural remedy that I would recommend.
So ಈ ಒಂದು ವಿಡಿಯೋದಲ್ಲಿ ನಮ್ಮ ಗಟ್ ಹೆಲ್ತ್ ಅನ್ನ ಯಾವ ರೀತಿಯಾಗಿ ಇಂಪ್ರೂವ್ ಮಾಡ್ಕೋಬೇಕು, ಯಾವೆಲ್ಲ ಫುಡ್ ನಮ್ಮ ಗಟ್ ಹೆಲ್ತ್ಗೆ ತುಂಬಾನೇ ಒಳ್ಳೆಯದು ಅನ್ನೋದ್ರ ಬಗ್ಗೆ ಡಾಕ್ಟರ್ ನಮಗೆ ಹೆಚ್ಚಿನ ಮಾಹಿತಿಯನ್ನ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಆರೋಗ್ಯಕ್ಕೆ ಸಂಬಂಧಿಸಿದಂತ ವಿಡಿಯೋಗಳನ್ನ ನಮ್ಮ ವಿಜಯ ಕರ್ನಾಟಕ ಹೆಲ್ತ್ ಪೇಜ್ನಲ್ಲಿ ನೀವು ನೋಡಬಹುದು.